ಕೇರಳದಲ್ಲಿ ಶಿವನ ಮೊರೆ ಹೋಗಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್. ಕಣ್ಣೂರಿನ ಕೊಟ್ಟಿಯೂರು ದೇಗುಲದಲ್ಲಿ ವಿಶೇಷವಾಗಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಕೊಟ್ಟಿಯೂರು ಮಹಾಶಿವ ದೇವಸ್ಥಾನದಲ್ಲಿ ದರ್ಶನ್ ಪೂಜೆ ಮಾಡಿಸಿದ್ದಾರೆ. ಕುಟುಂಬ ಸಮೇತವಾಗಿ ದೇಗುಲಕ್ಕೆ ಭೇಟಿಯನ್ನ ನೀಡಿದಂತಹ ದಾಸ ವರ್ಷದಲ್ಲಿ ಇಪ್ಪತ್ತೇಳು ದಿನಗಳ ಮಾತ್ರ ಈ ಒಂದು ಶಿವನ ದೇಗುಲವನ್ನ ತೆರೆಯಲಾಗತ್ತೆ. ಪತ್ನಿ ವಿಜಯಲಕ್ಷ್ಮಿ ಹಾಗೂ ಅವರ ಅತ್ತಿಗೆ ಜೊತೆ ದರ್ಶನ್ ಪೂಜೆಯನ್ನ ಮಾಡಿಸಿದ್ದಾರೆ. ಕೇರಳದ ಕೊಟ್ಟಿಯೂರು ದೇವಸ್ಥಾನಕ್ಕೆ ನಟ ದರ್ಶನ್ ಭೇಟಿಯನ್ನ ಕೂಡ ಕೊಟ್ಟು ವಿಶೇಷವಾಗಿ ಪೂಜೆಯನ್ನ ಮಾಡಿಸಿದ್ದಾರೆ. ನೋಡಿ, ಸುರಿಯುವಂತಹ ಮಳೆಯಲ್ಲೇ ಪವರ್ಫುಲ್ ದೇವಸ್ಥಾನಕ್ಕೆ ನಟ ದರ್ಶನ್ ಅವರು ಭೇಟಿಯನ್ನ ಕೊಟ್ಟಿರೋದು ಸಾಕಷ್ಟು ಚರ್ಚೆಗೂ ಕೂಡ ಕಾರಣ ಆಗ್ತಾ ಇದೆ. ಯಾಕೆಂತಂದ್ರೆ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಸಾಕಷ್ಟು ಬ್ಯುಸಿ ಆಗಿದ್ದಾರೆ, ಮತ್ತೆ ಫಾರಿನ್ಗೆ ಹೋಗಬೇಕು ಕೂಡ ಹೌದು. ಸೊ ಸಿನಿಮಾದ ಶೂಟಿಂಗಿಗೂ ಅದಕ್ಕೂ ಮುಂಚಿತವಾಗಿ ಕೇರಳದ ದೇವಸ್ಥಾನಕ್ಕೆ ಹೋಗಿರೋದು ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಚರ್ಚೆಗೂ ಕೂಡ ಗ್ರಾಸವಾಗ್ತಾ ಇದೆ. ಯಾಕೆ ಹೋದ್ರು ಆ ಒಂದು ಟೆಂಪಲ್ಗೆ, ಅದರಲ್ಲಿ ಇರುವಂತಹ ವಿಶೇಷತೆ ಏನು, ಆ ದೇವಸ್ಥಾನಕ್ಕೆ ಹೋಗ ಹೋದ್ರೆ ಏನೆಲ್ಲ ಆಗತ್ತೆ, ಮತ್ತೆ ಬಹಳಷ್ಟು ಇತಿಹಾಸವನ್ನ ಹೊಂದಿರುವಂತಹ ಒಂದು ದೇಗುಲ. ನೋಡಿ, ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಸೇರಿ ಜಾಮೀನಿನ ಮೇಲೆ ಹೊರಬಂದ ನಂತರ ದರ್ಶನ್ ಅವರು ಸಿಕ್ಕಾಪಟ್ಟೆ ಟೆಂಪಲ್ ರನ್ನ ಮಾಡ್ತಾ ಇದ್ದಾರೆ. ಕರ್ನಾಟಕದ ಹಲವು ಪ್ರಸಿದ್ಧ ದೇವಸ್ಥಾನಗಳಿಗೆ ಭೇಟಿಯನ್ನ ಕೂಡ ಕೊಟ್ಟಿದ್ದಾರೆ ಅವರು ಈ ಹಿಂದೆ. ನೋಡಿ, ಈ ಹಿಂದೆ ಕೇರಳದ ದೇವಸ್ಥಾನವೊಂದಕ್ಕೂ ಕೂಡ ಕುಟುಂಬ ಸಮೇತವಾಗಿ ತೆರಳಿ ಹೋಮವನ್ನ ಕೂಡ ಮಾಡಿಸ್ಕೊಂಡು ಬಂದಿದ್ರು. ಇದೀಗ ಅವರು ಮತ್ತೊಮ್ಮೆ ಕೇರಳದ ಆ, ಈ ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ದರ್ಶನ್ ಅವರೊಂದಿಗೆ ಪತ್ನಿ ವಿಜಯಲಕ್ಷ್ಮಿ ಕೂಡ ಸುರಿಯುವಂತಹ ಮಳೆಯಲ್ಲೇ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಈ ಒಂದು ದೇವಸ್ಥಾನದ ವೈಶಿಷ್ಟ್ಯ ಏನು ಅಂತ ನಾವು ನೋಡೋದಾದ್ರೆ, ಕೇರಳದ ಕಣ್ಣೂರಿನ ಕೊಟ್ಟಿಯೂರು ಶಿವನ ದೇವಸ್ಥಾನಕ್ಕೆ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಭೇಟಿಯನ್ನ ಕೊಟ್ಟಿದ್ದಾರೆ. ಮತ್ತೆ ಅವರ ಜೊತೆ ನಟ ಧನ್ವೀರ್ ಅವರು ಕೂಡ ಇದ್ದಾರೆ. ಎಲ್ಲಿ ಹೋದ್ರೂ ನಟ ಧನ್ವೀರ್ ಅವರು ಕೂಡ ಅವರ ಜೊತೆ ಹೋಗ್ತಾ ಇರುವಂತದ್ದು ಗೊತ್ತಿರುವಂತಹ ವಿಚಾರ. ಇದೊಂದು ಮಹಾಶಿವನ ದೇವಾಲಯ. ಸೊ ದಕ್ಷಿಣ ಕಾಶಿ ಎಂಬ ಹೆಸರಿನಿಂದ ಕೂಡ ಕರೀತಾರೆ ಈ ಒಂದು ದೇವಸ್ಥಾನವನ್ನ. ಉತ್ತರ ಕೇರಳದಲ್ಲಿ ಇರುವಂತಹ ಪುರಾತನ ಯಾತ್ರಾ ಸ್ಥಳ ಇದು ಕೊಟ್ಟಿಯೂರು ಶಿವ ದೇವಾಲಯ. ಮತ್ತೆ ಪಶ್ಚಿಮ ಘಟ್ಟಗಳ ಪ್ರದೇಶದಲ್ಲಿ ಕೂಡ ಇದೆ ಇದು. ಅದು ಬಾವಲಿ ನದಿಯ ಎದುರು ದಡದಲ್ಲಿ ಅಕ್ಕರೆ ಕೊಟ್ಟಿಯೂರು ಮತ್ತು ಇಕ್ಕರೆ ಕೊಟ್ಟಿಯೂರು ಎಂಬ ಎರಡು ದೇವಾಲಯಗಳಿದೆ ಅಂತೆ. ಮೇ ಮತ್ತೆ ಜೂನ್ ತಿಂಗಳುಗಳಲ್ಲಿ ದೇವಾಲಯದ ವಾರ್ಷಿಕ ಉತ್ಸವವಾದಂತಹ ವೈಶಾಖ ಮಹೋತ್ಸವದ ಸಮಯದಲ್ಲಿ ಅಕ್ಕರೆ ಕೊಟ್ಟಿಯೂರು ದೇವಸ್ಥಾನ ಏನಿದೆಯಲ್ಲ ಅದು ಇಪ್ಪತ್ತೇಳು ದಿನಗಳವರೆಗೆ ಮಾತ್ರ ತೆರೆದಿರುತ್ತೆ. ಸೊ ಆ ಸಮಯದಲ್ಲಿ ಇಕ್ಕರೆ ಕೊಟ್ಟಿಯೂರು ಮುಚ್ಚಿರುತ್ತೆ ಅನ್ನುವಂಥದ್ದು ಈ ಒಂದು ದೇವಸ್ಥಾನದ ಪ್ರತೀತಿಯಾಗಿದೆ. ಸೊ ಈ ಒಂದು ದೇವಾಲಯವು ದಕ್ಷ ಯಾಗಕ್ಕೆ ಹೆಸರುವಾಸಿಯಾಗಿದೆ. ಸೊ ಹಾಗಾಗಿ ದಕ್ಷ ಯಾಗವನ್ನ ಮಾಡಿಸಿದ್ರ ದರ್ಶನ್ ಅವರು? ಬರೀ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾತ್ರ ಮಾಡಿಸ್ಕೊಂಡು ಬಂದ್ರ? ಹಿಂದೂ ಪುರಾಣದ ಪ್ರಕಾರ ನಾವು ನೋಡ್ತಾ ಹೋಗೋದಾದ್ರೆ ದಕ್ಷ ಪ್ರಜಾಪತಿ ತನ್ನ ಮಗಳು ಶಿವನೊಂದಿಗೆ ಮದುವೆಯಾದುದನ್ನ ನೋಡಿ ಸಂತೋಷವನ್ನ ಪಡೆದೆ ತನ್ನ ಮಗಳು ಸತೀದೇವಿಗೆ ಮತ್ತು ಶಿವನಿಗೆ ತಿಳಿಸದೆ ಈ ಒಂದು ಸ್ಥಳದಲ್ಲಿ ಯಾಗವನ್ನ ನಡೆಸೋದಕ್ಕೆ ನಿರ್ಧಾರವನ್ನ ಕೂಡ ಮಾಡಿರ್ತಾರೆ. ಸತೀದೇವಿಯು ತನ್ನ ಉದ್ದೇಶವನ್ನ ಅರಿಯದೇ ಯಾಗ ಭೂಮಿಗೆ ಭೇಟಿಯನ್ನೇ ನೀಡುತ್ತಾರೆ. ಆದ್ರೆ ಅವಳ ತಂದೆಯಿಂದ ಅವಮಾನ ಪಟ್ಟಿರ್ತಾಳೆ. ಗಾಯಗೊಂಡು ಅವಮಾನಿತಳಾದಂತಹ ಅವಳು ತನ್ನ ಶಕ್ತಿಯೊಂದಿಗೆ ಆತ್ಮಹತ್ಯೆಯನ್ನು ಕೂಡ ಮಾಡ್ಕೊಂಡಿರ್ತಾರೆ. ಈ ಒಂದು ದೇವಸ್ಥಾನದ ಇತಿಹಾಸವನ್ನ ನಾನು ಹೇಳ್ತಾ ಇದ್ದೀನಿ. ಸೊ ಕಥೆಯನ್ನ ನಾನು ಹೇಳ್ತಾ ಇದ್ದೀನಿ. ಈ ಕೃತ್ಯದಿಂದ ವಿಚಿತಳಾದಂತಹ ಶಿವನು ವೀರಭದ್ರನಾಗಿ ತಾಂಡವ ನೃತ್ಯವನ್ನ ಮಾಡಿ ದಕ್ಷಿಣ ಶಿರಚ್ಛೇದವನ್ನ ಮಾಡಿದ್ದಾನೆ ಅಂತ ಕೂಡ ಹೇಳಲಾಗತ್ತೆ. ಸೊ ಹಾಗಾಗಿ ಈ ಒಂದು ಪವರ್ಫುಲ್ ದೇವಸ್ಥಾನಕ್ಕೆ ಭೇಟಿಯನ್ನ ಕೊಟ್ಟಿರೋದು ಕುತೂಹಲಕ್ಕೆ ಮತ್ತೆ ಚರ್ಚೆಗೆ ಗ್ರಾಸ ಆಗ್ತಾ ಇದೆ.